ಊರಿನ ಎಲ್ಲ ಗುರು ಹಿರಿಯರೇ, ನನ್ನ ಮುದ್ದು ವಿದ್ಯಾರ್ಥಿಗಳೇ, ಗುರುವೃಂದವೇ, ತಮ್ಮೆಲ್ಲರಿಗೂ ಇನ್ನೊಮ್ಮೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ತಮ್ಮೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರವಾಗುತ್ತೆ. ಸುಮಾರು ಎರಡು ನೂರು ವರ್ಷಗಳ ಸತತ ಪ್ರಯತ್ನ, ತ್ಯಾಗ, ಬಲಿದಾನ ಇದಕ್ಕೆ ಕೊಡಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಮ್ಮ ದೇಶದ ಮಹಾನ್ ವ್ಯಕ್ತಿಗಳು ಹದಿನಾರು ನೂರ ಒಂದರಿಂದ ಹಿಡ್ಕೊಂಡು ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಅನೇಕ ಜನ ತಮ್ಮ ಪ್ರಾಣ, ತ್ಯಾಗ ಹಾಗೂ ಬಲಿದಾನವನ್ನು ನೀಡಿದ್ದಾರೆ. ಅದರ ಒಂದು ಪ್ರಯತ್ನದಿಂದ ಇಂದು ನಾವು ಎಲ್ಲರೂ ಸ್ವತಂತ್ರರಾಗಿದ್ದೇವೆ. ನಮ್ಮ ದೇಶ ಸ್ವತಂತ್ರವಾದಾಗ ನಮ್ಮ ದೇಶದ ಜನಸಂಖ್ಯೆ ಸುಮಾರು ಮೂವತ್ತು ಕೋಟಿ ಇತ್ತು ಮತ್ತು ಸಾಕ್ಷರತೆ ಒಂದು ಹನ್ನೆರಡು ಪರ್ಸೆಂಟ್ ಇತ್ತಷ್ಟೇ, ಅಂದ್ರೆ ಶೇಕಡ ಹನ್ನೆರಡು ಪರ್ಸೆಂಟ್ ಅಷ್ಟೇ. ಸ್ನೇಹಿತರೆ, ಈಗ ನಮ್ಮ ದೇಶದ ಜನಸಂಖ್ಯೆ ನೂರ ಮೂವತ್ತು ಕೋಟಿ ಹಾಗೂ ನಮ್ಮ ಸಾಕ್ಷರತೆ ಎಂಬತ್ತು ಪರ್ಸೆಂಟ್. ಸೊ ಇಲ್ಲೇ ನಾವು ಇದರಿಂದ ಏನು ಗೊತ್ತಾಗತ್ತಂದ್ರೆ, ನಮ್ಮ ದೇಶ ಎಲ್ಲ ಕ್ಷೇತ್ರಗಳಲ್ಲಿಯೂ ಒಂದು ಶೈಕ್ಷಣಿಕ ಕ್ಷೇತ್ರ ಇಟ್ಕೊಂಡು, ಆರ್ಥಿಕ ಕ್ಷೇತ್ರದಿಂದ ಇಟ್ಕೊಂಡು, ಒಂದು ಸ್ಪೋರ್ಟ್ಸ್ ಅಲ್ಲಿ ಇಟ್ಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಇಲ್ಲಿವರೆಗೂ ಒಂದು ಅದೇ ಪ್ರಗತಿಯನ್ನು ಹೊಂದಿದೆ. ಮುಖ್ಯವಾಗಿ ಹೇಳ್ಬೇಕಂದ್ರೆ ಆರ್ಥಿಕವಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗ ಅನೇಕ ವಿದ್ವಾಂಸರು ಹೇಳಿದ್ರು, ನಿಮ್ಮ ದೇಶ ಸ್ವತಂತ್ರವಾಗಿ ಇದು ತುಂಬಾ ದಿನ ಮುಂದುವರಿಯಲ್ಲ ಅಂತ ಹೇಳ್ಬಿಟ್ಟು. But today India is the fifth largest economy in the world. ಹಾಗೆ ಅತಿ ವೇಗವಾಗಿ ಬೆಳೆಯುವ ರಾಷ್ಟ್ರವಾಗಿ ಇಂದು ಹೊರಹೊಮ್ಮಿದೆ. ಅದೇ ರೀತಿಯಾಗಿ ನಾವು ಕ್ರೀಡೆಯಲ್ಲಿ ನೋಡ್ಬೇಕಾದ್ರೆ ನಾವು ನಮ್ಮ ದೇಶ ಈಗ ಒಲಿಂಪಿಕ್ಸ್ ಆಗಿರ್ಬೋದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಗಿರ್ಬೋದು, ಎಲ್ಲದರಲ್ಲೂ ಒಂದು ಮುನ್ನಡೆಯನ್ನು ಹೊಂದಿದೆ. ಮತ್ತೆ ರಾಜಕೀಯವಾಗಿ ನೋಡೋದಾದ್ರೆ India is the biggest democracy in the world. ನಮ್ಮ ಬೇರೆ ಬೇರೆ ದೇಶದಿಂದ ಜನ ಬಂದು ಇಷ್ಟೊಂದು ಜನಸಂಖ್ಯೆ ಇರುವ ದೇಶದಲ್ಲಿ ಹೇಗೆ ಇಷ್ಟೊಂದು ಪ್ರಜಾಪ್ರಭುತ್ವ ಮುಂದೆ ನೋಡ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ದೇಶದಿಂದ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ಬಿಟ್ಟು ಅಧ್ಯಯನ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದು ನಮ್ಮ ದೇಶದ ಒಂದು ಮುಖ. ಇದರ ಜೊತೆಗೆ ಇನ್ನೊಂದು ಮುಖ ಇದೆ ನಮ್ಮ ದೇಶದ. ನಮಗೆ ಸ್ವತಂತ್ರ ಸಿಕ್ಕು ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಕೂಡ ನಮ್ಮ ದೇಶದಲ್ಲಿ ಇನ್ನು ಬಡತನ, ಅನಕ್ಷರತೆ, ಅಸ್ಪೃಶ್ಯತೆ, ಕೇಳು ಮೇಲು ಹಿರಿಯ ಕಿರಿಯ ಎಂಬ ಭೇದ ಭಾವಗಳು ಇನ್ನೂ ಮುಂದುವರಿತಾನೆ ಇವೆ. ಸೊ ಸ್ನೇಹಿತರೆ, ಇದನ್ನೆಲ್ಲದನ್ನು ಮೆಟ್ಟಿ ನಿಂತು ನಾವೆಲ್ಲರೂ ನಮ್ಮ ದೇಶವನ್ನು ಇನ್ನಷ್ಟು ಪ್ರಗತಿಶೀಲ ರಾಷ್ಟ್ರವನ್ನಾಗಿ ಕರೆ ಕರೆದುಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದರಲ್ಲಿ ಅಧಿಕಾರಿಗಳಾದ ನಾವು, ಮುಖ್ಯವಾಗಿ ಯುವಜನತೆ ಹಾಗೂ ಜನಪ್ರತಿನಿಧಿಗಳ ಪಾತ್ರ ಬಹು ಮುಖ್ಯವಾಗುತ್ತದೆ. ಈಗಿನ ಯುವಜನತೆ ಯಾವುದೇ ರೀತಿಯ ದುಶ್ಚಟಗಳಿಗೆ ಒಳಗಾಗದೆ ತಮ್ಮ ಜೀವನದಲ್ಲಿ ಶೈಕ್ಷಣಿಕ ಒಂದು ಕಲಿಕೆಯೊಂದಿಗೆ ನೈತಿಕ ನೈತಿಕ ಒಂದು ತತ್ವಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಿ ನಮ್ಮ ಸ್ವತ ನಮ್ಮ ದೇಶವನ್ನು ಇನ್ನು ಪ್ರಗತಿಪರ ರಾಷ್ಟ್ರದಲ್ಲಿ ಕೊಂಡೊಯ್ಯುವಲ್ಲಿ ನಿಮ್ಮ ಪಾತ್ರ ಬಹು ಮುಖ್ಯವಾಗಿದೆ ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ವೇದಿಕೆ ಮೇಲೆ ಆಸೀನರಾದಂತ ಇತರ ಇತರ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂತ ಪತ್ರಕರ್ತ, ಈ ಒಂದು ದಿನಾಚರಣೆಯ ಬಗ್ಗೆ ನಮ್ಮ ಮಾನ್ಯ ತಹಶೀಲ್ದಾರ್ ಅವರು ವಿಸ್ತಾರವಾಗಿ ಮಾತಾಡಿದ್ರು. ಇವತ್ತು ನಾವು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಒಂದು ಒಂದು ದೇಶದಲ್ಲಿ ಒಂದು ಹಬ್ಬ ಅಂತ ಹೇಳಿ ನಾವು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂಭ್ರಮಾಚರಣೆ ನಡೀಬೇಕಂತಂದ್ರ ನಮ್ಮ ಮಹನೀಯರು ಏನ್ ತ್ಯಾಗ ಮಾಡಿ ನಮ್ಗೊಂದು ದಾರಿ ದಾರಿ ಕೊಟ್ಟು ಹೋಗ್ಯಾರ, ಆ ದಾರಿಯಲ್ಲಿ ನಾವೆಲ್ಲರೂ ನಡೆದು ಇವತ್ತು ಒಂದು ಬಲಿಷ್ಠ ರಾಷ್ಟ್ರವನ್ನು ನಾವು ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ಇವತ್ತು ನಾವು ನಮ್ಮ ಪುರಸಭೆ ವತಿಯಿಂದ ಈ ಒಂದು ಶುಭ ದಿನದಂದು ಒಂದು ಮೂರ್ನಾಲ್ಕು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಸಿಂದಗಿ ಪಟ್ಟಣದ ಪ್ರಮುಖ ರಸ್ತೆಗಳಿಗೆ ಸಾಧಕರ ಹೆಸರನ್ನು ನಾಮಕರಣ ಮಾಡಿದ್ದು, ಮೊದಲನೇದಾಗಿ ವಿವೇಕಾನಂದ ವೃತ್ತದಿಂದ ಟಿಪ್ಪು ಸುಲ್ತಾನ್ ವೃತ್ತದವರೆಗೆ ಗದಗಿನ ತೋಟದ ಶ್ರೀ ಸಿದ್ಧಲಿಂಗ ಸಿದ್ಧಲಿಂಗ ಸ್ವಾಮಿಗಳ ರಸ್ತೆ ಎಂದು ನಾಮಕರಣ ಮಾಡಲಾಗಿದೆ. ಎರಡನೇದಾಗಿ ಗೋಲ್ಗೇರಿ ಬೈಪಾಸ್ನಿಂದ ಕನಕದಾಸರ ವೃತ್ತವರೆಗೆ ಸ್ವಾಮಿ ರಮಾನಂದ ತೀರ್ಥರವರ ಹೆಸರು ನಾಮಕರಣ ಮಾಡಲಾಗಿದೆ. ಅದೇ ರೀತಿ ಬಸವೇಶ್ವರ ವೃತ್ತದಿಂದ ಸ್ವಾಮಿ ವಿವೇಕಾನಂದ ವೃತ್ತದವರೆಗೆ ಮಾಜಿ ಸಚಿವರಾದ ಶ್ರೀ ಎಂ ಸಿ ಮನಗೂಳಿ ಅವರ ಹೆಸರು ನಾಮಕರಣ ಮಾಡಲಾಗಿದೆ. ಅದೇ ರೀತಿ ಬಸವೇಶ್ವರ ವೃತ್ತದಿಂದ ಬಿಜಾಪುರ ಬೈ ಬೈಪಾಸ್ನವರೆಗೆ ಸಂಶೋಧಕರಾದಂತ ನಾಡಿನ ಸಾಹಿತಿಗಳಾದಂತ ಡಾಕ್ಟರ್ ಎಂ ಎಂ ಕಲಬುರ್ಗಿ ರಸ್ತೆ ಎಂದು ನಾಮಕರಣ ಮಾಡಲಾಗಿದೆ. ಅದೇ ರೀತಿ ಸಿಂದಗಿ ಕೆರೆಗೆ ಶ್ರೀ ಆದಿ ಆಧುನಿಕ ಭಗೀರಥ ಶ್ರೀ ಎಂ ಸಿ ಮನಗೂಳಿ ಕೆರೆ ಎಂದು ನಾಮಕರಣ ಮಾಡಲಾಗಿದೆ. ಹಾಗೂ ಸಂಗಮ್ ಹೋಟೆಲ್ನಿಂದ ಗೌಡವಳ್ಳಿವರೆಗೆ ಡಾಕ್ಟರ್ ಎಸ್ ಜಿ ಬೊಮ್ಮನಿ ರಸ್ತೆ ಎಂದು ನಾಮಕರಣ ಮಾಡಲಾಗಿದೆ. ಅದಕ್ಕೆ ಈ ಒಂದು ಕಾರ್ಯಕ್ರಮದ ನಾಮಕರಣ ಫಲಕ ಉದ್ಘಾಟನೆ ಕಾರ್ಯಕ್ರಮವನ್ನು ನಮ್ಮ ಮಾನ್ಯ ಶಾಸಕರು, ಎಲ್ಲ ಕುಟುಂಬ ಸದಸ್ಯರು ಹಾಗೂ ಪತ್ರಕರ್ತರ ಬಂಧುಗಳು ನಡೆಸಿಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಮತ್ತೊಂದು, ಇವತ್ತು ಸಿಂದಗಿ ಪುರಸಭೆ ವತಿಯಿಂದ ವಿಶೇಷ ಚೇತನ ಚೇತನರಿಗೆ ದ್ವಿಚಕ್ರ ವಾಹನವನ್ನು ವಿತರಿಸಲಾಗಿದೆ. ಅದರ ಶ್ರೀ ಕುಶಾಲ್ ಕುಮಾರ್ ಬಸವರಾಜ್ ಕೋಟಗಿ, ಶ್ರೀ ಬಸಪ್ಪ ಗಿರಪ್ಪ ಕೋರಳ್ಳಿ, ಶ್ರೀ ಹನುಮಂತ ಯಲ್ಲಪ್ಪ ಬಂಡಿವಟರ್ ಬಂದು ತಮ್ಮ ವಾಹನಗಳನ್ನು ತಗೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಕ್ಷಮಿಸಬೇಕು. ಹಾ, ಇನ್ನೊಂದು ಬಸವೇಶ್ವರ ವೃತ್ತದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದವರೆಗೆ ಸಿಂದಗಿ ಸಿಂದಗಿ ಪತ್ರಿಕಾ ರಂಗದ ಭೀಷ್ಮ ಎಂದು ಹೆಸರಾದ ಶ್ರೀ ಎ ಎಚ್ ರೇವಡಿ ಅವರ ಎಂದು ಹೆಸರು ನಾಮಕರಣ ಮಾಡಲಾಗಿದೆ.
ಎಲ್ಲ ನನ್ನ ಯುವ ಮಿತ್ರರೇ, ವಿವಿಧ ಶಾಲೆಗಳಿಂದ ಆಗಮಿಸಿ ಈ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿರುವಂತಹ ಎಲ್ಲ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲ ಶಾಲೆಯ ಗುರುಗಳೇ, ಗುರುಮಾತೆಯರೇ, ಎಲ್ಲ ನನ್ನ ಗಣ್ಯಮಾನ್ಯರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ತಾಲೂಕಾ ಅಧಿಕಾರಿಗಳೇ, ತಮ್ಗೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುವುದರ ಜೊತೆಗೆ ಇವತ್ತು ಸಿಂದಗಿಯ ತಾಲೂಕಿನ ಸ್ವತಂತ್ರೋತ್ಸವ ಸಮಿತಿಯವರು ಹಮ್ಮಿಕೊಂಡಿರುವಂತಹ ಅತ್ಯಂತ ಸಂಭ್ರಮದ ಮತ್ತು ಅಷ್ಟೇ ಸಡಗರದ, ಅಷ್ಟೇ ಒಂದು ಗೌರವದ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನಾವು ನೆರವೇರಿಸಿದ್ದೀವಿ. ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಮಾಡಿರುವಂತಹ ಹೋರಾಟ, ಅವರ ಒಂದು ತ್ಯಾಗ ಬಲಿದಾನದ ಮೂಲಕ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಈ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ತು. ಸ್ವತಂತ್ರ ಪೂರ್ವದಲ್ಲಿ ಎರಡ್ನೂರು ವರ್ಷಗಳ ಕಾಲ ಸತತವಾಗಿ ಬ್ರಿಟಿಷರ ವಿರುದ್ಧ ಇವತ್ತು ಶಾಂತಿಯತೆಯಿಂದ ಇರ್ಬೋದು, ಕ್ರಾಂತಿಯಿಂದ ಆಗಿರ್ಬೋದು, ಸಾಕಷ್ಟು ಜನ ಇವತ್ತ ಪೂರ್ವಜರು, ಸ್ವತಂತ್ರ ಹೋರಾಟಗಾರರು, ಇವತ್ತು ಸೈನಿಕರು, ನಾಗರಿಕರು ಅವರು ಮಾಡಿದಂತ ತ್ಯಾಗ ಬಲಿದಾನ, ಅವರ ಒಂದು ರಾಷ್ಟ್ರ ಪ್ರೇಮ ಇವತ್ತಿನ ದಿನಗಳಲ್ಲಿ ನಾವು ಸ್ಮರಣೆ ಮಾಡ್ಕೋಬೇಕಾಗ್ತೈತಿ. ಇವತ್ತ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಈ ಸ್ವತಂತ್ರ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಈ ಸ್ವತಂತ್ರ ಹೋರಾಟದ ಇವತ್ತ ಮುಂಚೂಣಿಯಲ್ಲಿ ಭಾಗವಹಿಸುವುದರ ಜೊತೆಗೆ ಶಾಂತಿಯ ಕಳೆಯನ್ನು ಇವತ್ತು ಮೊಳಗಿದ್ರು. ಇವತ್ತು ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಸರ್ದಾರ್ ವಲ್ಲಭಾಯಿ ಪಟೇಲ್ರಾಗಿರ್ಬೋದು, ಸ್ವತಂತ್ರ ಹೋರಾಟದಲ್ಲಿ ಮಡಿದಂತ ಇವತ್ತ ಭಗತ್ ಸಿಂಗ್, ಇವತ್ತ ಗುರುದೇವ್, ಇಂಥ ಮಹಾನ್ ನಾಯಕರನ್ನು ನೆನೆಸ್ಕೊಳ್ಳುವಂತ ಮಹಾನ್ ದಿನ ಇವತ್ತ. ನಾವಿವತ್ತ ಅವರಿಗೆ ನಾವೆಲ್ಲರೂ ಇವತ್ತ ಗೌರವಪೂರ್ವಕವಾದ ಒಂದು ನಮನಗಳನ್ನು ಸಲ್ಲಿಸಬೇಕಾಗ್ತೈತಿ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಸತತವಾಗಿ ಎರಡ್ನೂರು ವರ್ಷಗಳ ಕಾಲ ನಮ್ಮ ದೇಶದ ಯುವಕರಿರ್ಬೋದು, ನಮ್ಮ ದೇಶದ ಸೈನಿಕರಿರ್ಬೋದು, ನಮ್ಮ ದೇಶದ ಪ್ರತಿಯೊಬ್ಬರು ಈ ಸ್ವತಂತ್ರಕ್ಕಾಗಿ ಅವರದೇ ಆದ ಕೊಡುಗೆಯನ್ನು ಇವತ್ತು ಕೊಟ್ಟಂತ ನೆನಪುಗಳನ್ನು ನಾವು ಮಾಡ್ಕೋಬೇಕಾಗ್ತೈತಿ. ಸ್ವತಂತ್ರದ ನಂತರ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕ ನಂತರ ಈ ಭಾರತ ದೇಶದ ಪರಿಸ್ಥಿತಿ ಏನಿತ್ತು, ಆರ್ಥಿಕತೆಯಿಂದ, ಶೈಕ್ಷಣಿಕತೆಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ ನಾವು ಅತ್ಯಂತ ಹಿನ್ನಡೆಯನ್ನು ಕಾಣ್ತಾ ಇದ್ದೆವು. ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಘನ ಅಧ್ಯಕ್ಷತೆಯಲ್ಲಿ ಸಂವಿಧಾನವನ್ನು ಇವತ್ತು ಜಾರಿಗೆ ತರುವ ಮೂಲಕ ಈ ದೇಶವನ್ನು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಮುನ್ನಡೆಸಬೇಕು, ಈ ದೇಶಕ್ಕೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅನ್ನುವ ಒಂದು ಸಂವಿಧಾನದ ಮೂಲಕ ಇವತ್ತು ಕೊಡುಗೆ ಕೊಟ್ಟಂತ ಕೀರ್ತಿ ಯಾರಿಗೆ ಸಲ್ತಿತ್ತಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ತೈತಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸಂವಿಧಾನದ ಅಡಿಯಲ್ಲಿ ಈ ದೇಶದ ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡೋದ್ರ ಜೊತೆಗೆ ಈ ದೇಶದಲ್ಲಿರುವಂತಹ ಪ್ರತಿಯೊಬ್ಬ ಪ್ರಜೆಗೆ ಇವತ್ತ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ನ್ಯಾಯ ಸಿಗಬೇಕು, ಪ್ರತಿಯೊಬ್ಬರಿಗೆ ಈ ದೇಶದ ಮೇಲೆ ಹಕ್ಕನ್ನು ಚಲಾಯಿಸಬೇಕು ಅನ್ನುವ ನಿಟ್ಟಿನ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ತಂದು ಈ ಭಾರತ ದೇಶದ ಅಖಂಡ ಒಂದು ಬೆಳವಣಿಗೆಗೋಸ್ಕರ, ಈ ಭಾರತ ದೇಶದ ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಇವತ್ತ ನಮ್ಮ ಪೂರ್ವಜರು ಎಷ್ಟು ಹೋರಾಟ ಮಾಡಿದ್ರು. ಸ್ವತಂತ್ರ ಸಿಕ್ಕ ನಂತರ ಇವತ್ತು ಹದಿನಾರು ಜನ ಹದಿನೇಳು ಜನ ಪ್ರಧಾನಮಂತ್ರಿಗಳಾದ್ರು ಹೋದ್ರು, ರಾಷ್ಟ್ರಪತಿಗಳಾದ್ರು ಹೋದ್ರು. ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡ್ ಸಾವಿರ ಇಪ್ಪತ್ತೈದರವರೆಗೆ ಈ ದೇಶದ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೀವಿ. ಇವತ್ತ ಈ ಜಗತ್ತಿನಲ್ಲಿ ಆರ್ಥಿಕ ದೃಷ್ಟಿಯಿಂದ ಯ- ಇವತ್ತು ಎರಡ್ನೂರ ಐವತ್ತರಿಂದ ಮುನ್ನೂರು ದೇಶಗಳಿರುವಂತ ಈ ಜಗತ್ತಿನಲ್ಲಿ ಇವತ್ತು ಆರ್ಥಿಕತೆಯಲ್ಲಿ ಇವತ್ತು ಭಾರತ ದೇಶ ನಾಲ್ಕನೇ ಸ್ಥಾನದಲ್ಲಿ ಇದೆ ಅಂತ ಅನ್ನೋದಕ್ಕೆ ನಮ್ಗೆ ಬಹಳ ಹೆಮ್ಮೆ ಅನಿಸ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಜೊತೆಗೆ ಇಡೀ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚಿನ ಸೈನಿಕರು ಹೊಂದಿರುವಂತಹ ಎರಡನೇ ದೇಶ ನಮ್ಮ ಹೆಮ್ಮೆಯ ಭಾರತ. ಇವತ್ತ ನಮ್ಮ ಪೂರ್ವಜರು ಮಾಡಿದಂತ ತ್ಯಾಗ ಬಲಿದಾನವನ್ನು ಸ್ಮರಣೆ ಮಾಡೋದ್ರ ಜೊತೆಗೆ ಈ ದೇಶದ ಅಖಂಡತೆ ಬಗ್ಗೆ, ಈ ದೇಶದ ಸ್ಥಿರತೆ ಬಗ್ಗೆ, ಈ ದೇಶದ ಅಭಿವೃದ್ಧಿ ಬಗ್ಗೆ ಇವತ್ತು ಮುಂದಿನ ಯುವ ಪೀಳಿಗೆಗೆ ಸಂದೇಶ ಕೊಡಬೇಕು. ಸ್ವತಂತ್ರ ಭಾರತದಲ್ಲಿ ಇವತ್ತ ನಾವೆಲ್ಲರೂ ಇವತ್ತ ಈ ದೇಶದ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಅಭಿವೃದ್ಧಿ ಪಥದತ್ತ ಈ ದೇಶವನ್ನು ಕೊಂಡೊಯ್ಬೇಕಂತ ಅನ್ನುವ ನಿಟ್ಟಿನಲ್ಲಿ ಇವತ್ತ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಇವತ್ತು ಆಗಸ್ಟ್ ಹದಿನೈದರಂದು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಈ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಇವತ್ತ ಇಂಥ ಒಂದು ಅದ್ಭುತವಾದ ಅಷ್ಟೇ ಅಭಿಮಾನ ತರುವಂತ ಕಾರ್ಯಕ್ರಮವನ್ನು ಇವತ್ತು ನಮ್ಮ ತಾಲೂಕು ಆಡಳಿತ ಇವತ್ತು ನೆರವೇರಿಸಿ ಇವತ್ತಿನ ಸಂದರ್ಭದಲ್ಲಿ ಈ ವೇದಿಕೆ.